ಎಲ್ಲರಿಗೂ ನಮಸ್ಕಾರ. ನಾನು ರೇಖಾ, Rekha Srikant ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಡಿಟಾಕ್ಸ್ ಡ್ರಿಂಕು ಮೆಂತೆ ನೀರಾಗಿತ್ತು. ಕೆಲವೊಂದಿಷ್ಟು ಬಾದಾಮಿಯನ್ನು ನೆನೆಸಿಟ್ಟಿದ್ದೆ, ಅದನ್ನು ಸುಲ್ದಿ ಇಟ್ಬಿಟ್ಟು ಹೊರಗಿನ ಕೆಲಸಕ್ಕೆ ಹೋದೆ. ಅಂಗಳ ಕಸ ಎಲ್ಲ ಗುಡಿಸಿ ನೀರು ಹೊಡೆದು ರಂಗೋಲಿ ಹಾಕಬೇಕಂತ ನೋಡಿದರೆ ಚಂದ್ರ ಸಹಿತ ಕಾಣಿಸ್ತಾ ಇದ್ದ. ಬಹಳ ಸುಂದರವಾದಂಥ ವಾತಾವರಣ. ನೀವು ಜಲ್ದಿ ಎದ್ದು ಈ ಥರ ಕೆಲಸ ಮಾಡಿದ್ರೆ ಬಹಳಷ್ಟು ನೆಮ್ಮದಿ ಸಿಗ್ತೈತಿ. ಇವತ್ತಿನ ದಿವಸ ನಾನು ನಿಮ್ಮ ಜೊತೆ ಕೆಲವೊಂದಿಷ್ಟು ಮಾತುಗಳನ್ನು ಹಂಚ್ಕೋಬೇಕಂತ ಅಂದ್ಕೊಂಡೀನಿ. ನಾವು ಈ ಶುಕ್ರವಾರ, ಶನಿವಾರ, ಮಂಗಳವಾರ ಅನ್ಕೊಂತ ಎಲ್ಲ ದೇವರ ಪೂಜೆಯನ್ನು ಮಾಡ್ತೀವಲ್ಲ, ಇದರ ಹಿಂದಿನ ಕತೆ ಏನು, ಯಾಕೆ ಈ ಥರ ಎಲ್ಲ ಪ್ರತಿಯೊಂದು ದೇವರಿಗೆ ಒಂದೊಂದು ವಾರವನ್ನು ಮೀಸಲವಾಗಿಟ್ಟಾರ, ಆದರೆ ಎಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ನಿಮಗೆಲ್ಲ ಗೊತ್ತಿರೋ ಹಾಗೆ ನಾವು ವಿಭಿನ್ನ ಗ್ರಹಗಳನ್ನು ಹೊಂದೀವಿ. ವಾರದ ಪ್ರತಿದಿನ ಅವರ ಹೆಸರುಗಳನ್ನು ಇಡಲಾಗ್ಯದ. ಅದೇ ರೀತಿ ಪ್ರತಿದಿನ ಪೂಜಿಸುವ ದೇವರು ಸಹ ಜ್ಯೋತಿಷ್ಯದ ದೃಷ್ಟಿಕೋನದಿಂದ ಅವರ ಶಕ್ತಿಯ ಆಧಾರದ ಮೇಲೆ ನಿಗದಿಪಡಿಸಲಾಗ್ಯದ. ಸೋಮವಾರವನ್ನು ಚಂದ್ರಗ್ರಹಕ್ಕೆ ಸಮರ್ಪಿಸ್ತಾರ. ಶಿವ ತನ್ನ ಜಡಮುಡಿಯಲ್ಲಿ ಚಂದ್ರನನ್ನು ಅಲಂಕರಿಸಿರ್ತಾನ. ಅದಕ್ಕಾಗಿ ಭಗವಾನ್ ಶಿವನನ್ನು ಸೋಮವಾರ ದಿನ ಪೂಜಿಸ್ತಾರ. ಇನ್ನು ಮಂಗಳವಾರ ದಿನ ಶಕ್ತಿ ದೇವತೆಗಳನ್ನು ಪೂಜಿಸ್ತಾರ. ಬುಧವಾರ ದಿನ ಬುದ್ಧಿವಂತಿಕೆಗಾಗಿ ಗಣೇಶನನ್ನು ಪೂಜಿಸ್ತಾರ. ಇನ್ನು ಗುರುವಾರ ಬೃಹಸ್ಪತಿಗೆ ಸಂಬಂಧಿಸಿರುವುದರಿಂದ ಅದೃಷ್ಟವನ್ನು ತರ್ತಾನಂತ ಹೇಳಿ ಭಗವಾನ್ ವಿಷ್ಣುವನ್ನು ಗುರುವಾರ ದಿನ ಪೂಜಿಸ್ತಾರ. ಇನ್ನು ಶುಕ್ರವಾರ ಶುಕ್ರ ಗ್ರಹದಿಂದ ಸಂಬಂಧಿಸಿರ್ತದ. ಸೌಂದರ್ಯ ಮತ್ತು ಸ್ತ್ರೀ ಶಕ್ತಿಯೊಂದಿಗೆ ಸಂಬಂಧ ಹೊಂದಿರ್ತೈತಿದು. ಅದಕ್ಕೆ ದುರ್ಗಾದೇವಿ ಮತ್ತು ಅನೇಕ ಅವತಾರಗಳನ್ನು, ಸ್ತ್ರೀ ದೇವತೆಗಳನ್ನು ನಾವು ಶುಕ್ರವಾರ ದಿನ ಪೂಜೆ ಮಾಡ್ತೀವಿ. ಶನಿವಾರ ದಿನ ಅವತ್ತ ದೈವಿಕ ವ್ಯಕ್ತಿತ್ವ ಕರ್ಮ ಕಾರ್ಯಗಳಿಗೆ ಶನಿಯನ್ನು ನಾವು ಪೂಜಿಸ್ತೀವಿ ಅಂತ ಹೇಳ್ಬೋದು. ಆದರೆ ಇದಕ್ಕೆ ವೇದಗಳಲ್ಲಿ ಮತ್ತು ಭಗವದ್ಗೀತೆಯಲ್ಲಿ ಯಾವುದೇ ಆಧಾರ ಇಲ್ಲ. ಆದ್ರೆ ಜ್ಯೋತಿಷ್ಯದ ದೃಷ್ಟಿಕೋನದಿಂದ ನೋಡಿದ್ರೆ ನಾವು ಈ ದೇವತೆಗಳನ್ನು ನಮ್ಮ ಹಿರಿಯರು ಹಾಕಿಕೊಟ್ಟ ದಾರಿಯಲ್ಲಿ ನಾವು ಪೂಜೆ ಮಾಡ್ತಾ ಬರ್ತಾ ಇದ್ದೀವಿ. ಆದರೆ ಜ್ಯೋತಿಷ್ಯದ ಪ್ರಕಾರ ಹೇಳು ಏನು ಹೇಳ್ತಾರಂತಂದ್ರೆ, ನೀವು ಈ ವಾರದ ದಿನ ಈ ದೇವತೆಗಳ ಪೂಜೆ ಮಾಡಿದರೆ ಕೆಲವೊಂದು ರಾಶಿ ಪ್ರಕಾರ ಹೆಲ್ಪ್ ಆಗ್ತದ ಅಥವಾ ಲಾಭ ಆಗ್ತದ ಅನ್ನುವಂಥ ಮಾತನ್ನು ಹೇಳ್ತಾರ. ಆದರೆ ನಾನು ಹೇಳೋದೇನಪ್ಪ ಅಂತಂದರೆ, ಭಗವಾನ್ ಭಾವ್ ಕಾ ಭೂಖಾ ಹೇ ಅಂತ ಹೇಳ್ತಾರಲ್ಲ, ಹಂಗೆ ನಮ್ಮ ಭಾವನೆಗಳು ಶುದ್ಧವಾಗಿರಬೇಕು. ನಾವು ಭಕ್ತಿಯಿಂದ ಪೂಜೆ ಮಾಡಿದ್ರೆ ಒಂದು ಯಾವುದೇ ವಾರ ಆಗಿರಲಿ, ಯಾವುದೇ ದಿನ ಆಗಿರಲಿ, ಒಂದು ಭಕ್ತಿಯಿಂದ ಬರೀ ನಮಸ್ಕಾರ ಮಾಡಿದರೆ ಸಾಕು, ಆ ದೇವರು ಅದನ್ನು ಅರ್ಪಿಸ್ಕೋತಾನ. ಅದಕ್ಕೆ ಕೆಲವೊಂದು ಮಾಹಿತಿಗಳು ನಮಗೆ ಗೊತ್ತಿರೋದಿಲ್ಲ, ಅದನ್ನು ಹೇಳೋಕ್ಕೆ ಪ್ರಯತ್ನ ಇಲ್ಲಿ ನಾನು ಮಾಡಿದ್ದೀನಿ. ಇವತ್ತಿನ ಬ್ರೇಕ್ಫಾಸ್ಟ್ಗೆ ನಾನು ಇಡ್ಲಿ ಮಾಡ್ತಾಯಿದ್ದೀನಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಇಡ್ಲಿ ಮಾಡ್ತಾಯಿದ್ದೀನಿ, ಚಟ್ನಿ ಮಾಡ್ತಾಯಿದ್ದೀನಿ. ಆಮೇಲೆ ಕೆಲವೊಂದಿಷ್ಟು ಶಾಪಿಂಗನ್ನು ಮಾಡಿದ್ದೀನಿ. ಈ ವಿಡಿಯೋಲ್ಲಿ ನಾನು ಮುಂದೆ ತೋರಿಸ್ತೀನಿ, ಕಡೆವರೆಗೂ ಈ ವಿಡಿಯೋನ ನೋಡ್ತಾ ಇರ್ರಿ.
ಇನ್ನು ಈಗ ನೀವು ಇಡ್ಲಿ ಪಾತ್ರೆಯಲ್ಲಿ ಒಂದು ನಿಂಬೆ ಹೋಳನ ಹಾಕಿದ್ದನ್ನು ನೋಡಿದ್ರಲ್ಲ, ಅದು ಯಾಕೆ ಹಾಕಿದ್ನಿ ಅಂತಂದ್ರೆ ಆ ಪಾತ್ರೆ ಕರ್ಗಾಗಬಾರ್ದಂತ ಹಾಕಿದೆ. ಈಗ ಈ ಅಲ್ಯೂಮಿನಿಯಂ ಪಾತ್ರೆಗಳು ನೀರು ಹಾಕಿ ಕುದಿಸಿದ ತಕ್ಷಣ ಕರ್ಗಾಗ್ಬಿಡ್ತಾವಲ್ಲ, ನೀವು ಯಾವುದೇ ಅಲ್ಯೂಮಿನಿಯಂ ಪಾತ್ರೆ ಇರಲಿ ಬಳಸ್ತಾ ಇದ್ರಿ ಅಂತಂದ್ರೆ ಅದರಲ್ಲಿ ಒಂದಿಷ್ಟು ಹುಣಸೆಹಣ್ಣು ಅಥವಾ ನಿಂಬೆಹಣ್ಣು ಹಾಕಿ ಈ ಥರ ಇಡ್ಲಿ ಮಾಡ್ಕೊಂಡ್ರಿ ಅಂದ್ರೆ ಆ ಪಾತ್ರೆ ಕರ್ಗಾಗೋದಿಲ್ಲ. ಒಂದು ವೇಳೆ ಯಾವುದಾದ್ರೂ ಪಾತ್ರೆ ಕರ್ಗಾಗಿದ್ದು ಅಂದ್ರೆ ನೀವು ಹುಣಸೆಹಣ್ಣು ಅಥವಾ ನಿಂಬೆಹಣ್ಣು ಹಾಕಿ ನೀರು ಹಾಕಿ ಕುದಿಸಿದ್ರೆ ಅದು ಮತ್ತೆ ಹೊಸ ಥರನೇ ಆಗ್ತೈತಿ. ಇದು ಒಂದು kitchen tips ಅಂತ ಹೇಳ್ಬೋದು. ಈಗ ನಾನು ಈ ಬ್ರೇಕ್ಫಾಸ್ಟ್ ಅನ್ನೋದು ರೆಡಿ ಆಯಿತು. ಇನ್ನು ನಾನು ಏನೊಂದು ಶಾಪಿಂಗ್ ಮಾಡ್ಕೊಂಡು ಬಂದೀನಿ ಅಂತ ತೋರಿಸ್ತೀನಿ. ಶಾಪಿಂಗ್ ಅಂದರೆ ಒಂದು ಮ್ಯಾರೇಜ್ಗೆ ಹೋಗಿದ್ದೆ. ಬರುವಾಗ ಅಲ್ಲಿ ನಮ್ಮ ದಾರಿಯಲ್ಲಿ ಒಂದು ಅಂಗಡಿ ಇತ್ತು. ಅಲ್ಲಿ ಈ ಎಲ್ಲ ಗ್ಲಾಸಿನ ಐಟಮ್ಸ್ಗಳನ್ನು ಹಚ್ಚಿದ್ರು. ಒಂದಿಷ್ಟು ಗ್ಲಾಸ್ ಕಂಟೈನರ್ಗಳನ್ನು ತೊಗೊಂಡು ಬಂದೀನಿ. ಈಗ ಎಲ್ಲರೂ ಜಾಸ್ತಿ ಅಲ್ಯೂಮಿನಿಯಮನ್ನು ಬಳಸ್ತಾ ಇಲ್ಲ, ಪ್ಲಾಸ್ಟಿಕ್ಕನ್ನು ಬಳಸ್ತಾ ಇಲ್ಲ. ಆದರೆ ಅದಕ್ಕೂ ಒಂದು ಒಳ್ಳೆಯ ಕಾರಣನೇ ಐತಿ, ಅದನ್ನು ನಾವು ಒಪ್ಕೊಳ್ಳೇಬೇಕು. ನಾನು ಆದಷ್ಟು ಅವಾಯ್ಡ್ ಮಾಡ್ತಾ ಇದ್ದೀನಿ ಪ್ಲಾಸ್ಟಿಕ್ ಮತ್ತು ಅಲ್ಯೂಮಿನಿಯಮನ್ನು. ಈಗ ಈ ಒಂದು ಸ್ವಲ್ಪ ಎರಡು ಕಲಬರ್ನಿಗಳನ್ನ ತಂದೀನಿ, ಭಾಳ ಚಂದಿದ್ದು. ಅದರಲ್ಲಿ ಉಪ್ಪು ಖಾರ ಎಲ್ಲ ಹಾಕಿ ಇಟ್ಕೊಳತ್ತೀನಿ. ಆಮೇಲೆ ಈ ಕಂಟೈನರ್ಗಳೇನು ತಂದಿದ್ನಲ್ಲ, ಇದರಲ್ಲಿ ಎಲ್ಲ ಎಷ್ಟೆಷ್ಟು ರಾಷನ್ ಇತ್ತಲ್ಲ ಅದನ್ನೆಲ್ಲ ಫಿಲ್ ಮಾಡಿ ಇಟ್ಕೊಳಕತ್ತೀನಿ. ನೀವು ಆದಷ್ಟು ಪ್ಲಾಸ್ಟಿಕ್ಕನ್ನು ಅವಾಯ್ಡ್ ಮಾಡೋದು ಭಾಳ ಉತ್ತಮ ಅಂತ ಹೇಳ್ಬೋದು. ಇದು ಗ್ಯಾಸ್ ಕಟ್ಟಿ ಮೇಲೆ ಕಾರ್ನರಲ್ಲಿ ಖಾರ, ಉಪ್ಪು, ಎಣ್ಣೆ ಕಿಟ್ಲಿ ಎಲ್ಲ ಹಾಗೆ ಇಡೋದು ಆಲಕತ್ತಿತ್ತು. ಇದನ್ನು ಇದ್ರ ಮ್ಯಾಗ ಇಟ್ಟರೆ ಇದನ್ನು ಸರಿಸ್ಬಿಟ್ಟು ಗ್ಯಾಸ್ ಕಟ್ಟಿ ಕ್ಲೀನ್ ಮಾಡ್ಕೊಳಕ್ಕೆ ಈಸಿ ಆಗ್ತೈತೆ ಅಂತ ಇದನ್ನು ತೊಗೊಂಡು ಬಂದೀನಿ. ಭಾಳ ಹೆವಿ ಐತಿ, ಭಾಳ ಚಂದ ಐತಿ. ಒಂದು ಸಲ ನೀವು ತೊಗೊಂಡು ಬರ್ರಿ. ನಾ ಇಲ್ಲೇ ನಮ್ಮ ಮಾರ್ಕೆಟ್ನಿಂದ ತೊಗೊಂಡು ಬಂದೀನಿ, ಆನ್ಲೈನ್ ಏನಿಲ್ಲ ಇವೆಲ್ಲ. ಇದು ಎರಡು ಬೋಗಾನಿ ತೊಗೊಂಡು ಬಂದೀನಿ ರೀ. ನಾನು ಇಷ್ಟು ದಿನ ಜರ್ಮನಿ ಪಾತ್ರೆ ಅಂದರೆ ಅಲ್ಯೂಮಿನಿಯಂ ಪಾತ್ರದಲ್ಲೇ ಚಹಾ ಮಾಡ್ತಿದ್ದೆ. ಈಗ ಒಂದೆರಡು ಸ್ಟೀಲ್ ಪಾತ್ರೆಗಳನ್ನ ತೊಗೊಂಡು ಬಂದೀನಿ. ಇನ್ನೂ ಭಾಳಷ್ಟು ಸ್ಟೀಲ್ ಪಾತ್ರೆಗಳದಾವೆ, ಬಟ್ ಸಣ್ಣ ಬೋಗಾನಿಗಳು ಇದ್ದಿದ್ದಿಲ್ಲ, ಅದಕ್ಕೆ ಹತ್ರ ತೊಗೊಂಡು ಬಂದೀನಿ. ಕೆಳಗೆ ಒಂದು ಟಿಶ್ಯೂ ಪೇಪರ್ ಹಾಕಿ ಇವೆಲ್ಲ ಇಡಾಕ್ತೀನಿ. ಭಾಳ ಚಂದ ಅನ್ಸಾಕತ್ತಿತ್ತು. ನೀವು ಹೋದ್ರೆ ತೊಗೊಂಡು ಬರ್ರಿ. ನಾನು ಇದನ್ನು ಬಿಜಾಪುರದ ಗೋಳ್ಗುಮ್ಮಟದ ರೋಡಿಗೆ ಏನು ಅಂಗಡಿ ಹಾಕಿರ್ತಾರ ಅಲ್ಲಿ ಅಲ್ಲಿಂದ ತೊಗೊಂಡು ಬಂದೀನಿ. ನಾ ಆನ್ಲೈನ್ ಏನು ಜಾಸ್ತಿ ತರಿಸೋದಿಲ್ಲ. ಎಲ್ಲಕ್ಕಿಂತ ಈ ಅಡುಗೆ ಮಾಡೋದೇ ಕಿಚನಲ್ಲಿ. ಕಿಚನ್ ಎಷ್ಟು ಕ್ಲೀನಾಗಿರ್ತೀವಲ್ಲ ಅಷ್ಟು ಮ ಅಡುಗೆ ಮಾಡಲಿಕ್ಕೆ ಮನಸ್ಸು ಬರ್ತೈತೆ ಅಂತ ಹೇಳ್ಬೋದು. ನಾನು ಸಾಧ್ಯವಾದಷ್ಟು ಪ್ರಯತ್ನ ಮಾಡ್ತಾನೇ ಇರ್ತೀನಿ. ಈ ಥರ ಎಲ್ಲ ಇಟ್ಮೇಲೆ ಚಂದ ಕಾಣಿಸ್ಲಕತ್ತಿತ್ತು. ಇನ್ನು ಅದನ್ನು ಇನ್ನೊಂದು ಸ್ವಲ್ಪ ಚಂದ ಮಾಡೋಣ ಅಂಥೇಳಿ ಈ ಬೊಕ್ಕೆ ಥರ ಒಂದು ಆರ್ಟಿಫಿಷಿಯಲ್ ಪ್ಲಾಂಟ್ಸ್ ಇತ್ತು. ಇದನ್ನು ನಮ್ಮ ಮಮ್ಮಿ ಕೆಳಗಿಂದ ಏನು ಪಾಟ್ ಅದಲ್ಲ, ಅದನ್ನು ನಮ್ಮ ಮಮ್ಮಿ ಕೈಲೇ ಹಂದಿದ್ದೈತ್ರಿ. ಇದು ನನ್ನ ಮ್ಯಾರೇಜ್ನಾಗ ಕೊಟ್ಟಾಳ ನಮ್ಮ ಮಮ್ಮಿ. ಇದು ಇಷ್ಟು ದಿನ ಎಲ್ಲ ಬಾಕ್ಸ್ ಒಳಗೆ ಹಾಕಿ ಇಟ್ಬಿಟ್ಟಿದ್ದೆ. ಈಗ ಮನೆ ರಿನೋವೇಷನ್ ಮಾಡೀನಿ ಅಂತ ಹೇಳಿದ್ನಲ್ಲ, ಅವಾಗಿತ್ರನ್ನೆಲ್ಲ ಹೊರಗೆ ತೆಗೆದು ಈಗ ಇಲ್ಲಿದ್ದು ಕಿಚನ್ದಾಗ ಇಟ್ಟರೆ ಚಂದ ಅನ್ನಿಸ್ಬೋದು ಅಂತ ಇಟ್ಟೀನಿ. ಹೆಂಗೆ ಅನ್ನಿಸ್ತೈತೆ ಅಂತ ಕಮೆಂಟ್ ಮಾಡಿರಿ.
ಆಮೇಲೆ ಇನ್ನೊಂದು ಕಿಚನ್ ಟಿಪ್ ನಿಮಗೆ ಹೇಳ್ಬೇಕು ಅಂದ್ಕೊಂಡಿನಿ. ಈಗ ಈ ಪಾತ್ರೆಯಲ್ಲಿ ಸ್ಟಿಕ್ಕರ್ ಇರ್ತಾವಲ್ಲ, ಈ ಸ್ಟಿಕ್ಕರ್ಗಳು ನನಗೂ ಮೊದಲು ಗೊತ್ತಿರಲಿಲ್ಲ. ತಿಕ್ಕಿದ ತಕ್ಷಣ ಒಂಥರ ಖರ್ ಖರ್ಗಾಗ್ಬಿಡ್ತಾವ. ಇದನ್ನು ರಿಮೂವ್ ಮಾಡ್ಕೋಬೇಕು ಸ್ಟಾರ್ಟಿಂಗಲ್ಲೇ. ಇದನ್ನು ಸ್ವಲ್ಪ ಗ್ಯಾಸ್ ಮೇಲಿಟ್ಟು ಬಿಸಿ ಮಾಡಿಕೊಂಡ್ರೆ ಸಾಕು, ಇದ್ರನ್ನ ನಾವು ಆರಾಮಾಗೆ ರಿಮೂವ್ ಮಾಡ್ಬೋದು. ಇದನ್ನು ನೀವು ಮಾಡಿ ನೋಡಿರಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಲೈಕ್ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.